ಇವತ್ತು ರಾಜ್ಯ ಸರ್ಕಾರ ಒಂದು ನಿರ್ಧಾರ ಕೈಗೊಂಡಿದೆ. ಭಾಳ ಹೋರಾಟದ ನಂತರ ಅವರು ಒಂದು ಅಂತಿಮ ಆದೇಶ ಹೊರಡಿಸಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು. ಅಂದರೆ ಕನಿಷ್ಠ ನೀವು 3300 ಕೊಡಬೇಕು, ಅದಕ್ಕಿಂತಲೇ ಹೆಚ್ಚಿಗೆ ಕೊಡಬೇಡ ಅಂತಲ್ಲ ಅದು ಆದೇಶ. ಆದೇಶ ಏನು ಅಂತಂದ್ರೆ 3300ಕ್ಕಿಂತ ಕಡಿಮೆ ಕೊಡಬಾರ್ದು ಅಂತೇಳಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪ್ರಮುಖ ಶುಗರ್ ಫ್ಯಾಕ್ಟ್ರಿ ಅಂತ ಹೇಳಿದ್ರೆ NSL sugar factory. ಮೊದಲು ಅದು ಆಳಂದ್ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿ, ಇಡೀ ಜಿಲ್ಲೆಗೆ ಒಂದೇ ಶುಗರ್ ಫ್ಯಾಕ್ಟ್ರಿ ಇತ್ತು. ಈಗ NSLದವ್ರು ಟೇಕ್ ಓವರ್ ಮಾಡಿದ್ಮೇಲೆ ಅವರಲ್ಲಿ ಕ್ರಷಿಂಗ್ ಮಾಡ್ತಾ ಇದ್ದಾರೆ. ನಿನ್ನೆ ನಾನು ಕಾರ್ಖಾನೆಗೆ ಭೇಟಿ ಆದಾಗ, ನಮ್ಮೆಲ್ಲ ಸ್ನೇಹಿತರ ಜೊತೆ ನಾನು ಹೋಗಿ ಭೇಟಿ ಆದಾಗ ಅವ್ರು ಹೇಳಿದ್ರು, ನಾವು ಇನ್ನೂ ನಿರ್ಧಾರ ತೊಗೊಂಡಿಲ್ಲ, ಇನ್ನೂ ಮೀಟಿಂಗ್ ಮಾಡ್ತಾ ಇದ್ದೀವಿ ಅಂತೇಳಿ. ಅವ್ರದ್ದೇನು ಕಬ್ಬು ಒಣಗ್ತದ ಅಂದಮೇಲೆ ರೈತರು ದಿಢೀರ್ನೆ ತಂದು ಹಾಕ್ತಾರೆ, ಅಲ್ಲಿವರೆಗೂ ನಾವು ಕಾಯೋಣ ಅನ್ನೋದು. This is their exploitation tactics. ಅದಕ್ಕೆ ಅವಕಾಶ ಕೊಡಬಾರ್ದು, ಅವ್ರ ಮೇಲೆ ಒತ್ತಾಯ ತರಬೇಕು ಅಂತೇಳಿ ನಾವು ಸೋಮವಾರ 17ನೇ ತಾರೀಕಿಗೆ ಬೆಳಿಗ್ಗೆ 10 ಗಂಟೆಗೆ ಬುಸ್ನೂರ್ನಲ್ಲಿರುವಂಥ NSL ಕಾರ್ಖಾನೆಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ. ಈ ಹೋರಾಟ ಪಕ್ಷಾತೀತ ಇದೆ, ಜಾತ್ಯತೀತ ಹೋರಾಟ ಇದೆ. ಬರೀ ಕಬ್ಬು ಬೆಳೆಗಾರರು ಮಾತ್ರ ಸೇರ್ತಾ ಇದ್ದಾರೆ. ಎಲ್ಲ ರೈತರು ಸ್ವಯಂ ಪ್ರೇರಣೆಯಿಂದ ಅವರಲ್ಲಿರುವಂಥ ವಾಹನ, ಟ್ರ್ಯಾಕ್ಟರ್ ಇರ್ಬೋದು, ಟೂ ವೀಲರ್ ಇರ್ಬೋದು, ಎತ್ತಿನ ಗಾಡಿ ಇರ್ಬೋದು, ಅವರೇ ಬರಬೇಕು. ಮತ್ತು ಜಮೀನಿಗೆ ಹೋಗುವಾಗ ಹೆಂಗೆ ಊಟ ಕಟ್ಕೊಂಡು ಬರ್ತಾರ, ಊಟ ಕಟ್ಕೊಂಡು ಅವರೇ ಈ ಹೋರಾಟದಲ್ಲಿ ಭಾಗವಹಿಸಿ ಭಾಳ ವಿನೂತನ ಹೋರಾಟ ನಾವು ಮಾಡೋರಿದ್ದೀವಿ. ಅವ್ರ ಮೇಲೆ ಪ್ರೆಷರ್ ತಂದು ಅವರು ಕೂಡ 3300 ಕ್ರಷಿಂಗ್ ರೇಟ್ ಅನೌನ್ಸ್ ಮಾಡಬೇಕು ಅಂತೇಳಿ ನಮ್ಮ ಒಂದು ಪ್ರಮುಖ ಬೇಡಿಕೆ ಇದೆ. ಇನ್ನೊಂದು, ರಿಕವರಿನಲ್ಲಿ ಅವ್ರು ಭಾಳ ಗೋಲ್ಮಾಲ್ ಮಾಡ್ತಾರೆ. ಇವತ್ತು ನಾನು DC madam ಅವ್ರಿಗೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ, ನೀವು ನಿಮ್ಮದೇ ಆದಂಥ ಒಂದು ಮೆಷಿನರಿ ಇಟ್ಕೊಂಡು ರಿಕವರಿ ಕ್ರಾಸ್ ಚೆಕ್ ಮಾಡಿರಿ. ಅವ್ರು ಕೊಟ್ಟಂಥ ರಿಕವರಿನಿಂದ ರೈತರಿಗೆ ಎಕ್ಸ್ಪ್ಲಾಯ್ಟ್ ಮಾಡೋದು ನೀವು ದಯವಿಟ್ಟು ತಪ್ಪಿಸ್ಬೇಕು. ಅವರೇ ಕೊಡ್ತಾರೆ ಡಾಟಾ. ಲಾಸ್ಟ್ ಟೈಮ್ ನಾವೆಲ್ಲ ಸ್ವಲ್ಪ ಹೋರಾಟ ಮಾಡಿದ್ರೆ 10.14, 12ನ ಏನೋ ಕೊಟ್ಟಿದ್ದಾರೆ. ಇದಕ್ಕೆ ಮೊದಲೆಲ್ಲ 9, 9.5ನೇ ಕೊಡ್ತಾ ಇದ್ರು. ನಮ್ಮ ರಿಕವರಿ ನಾನು ಭಾಳ ದೃಢ ಮನಸ್ಸಿನಿಂದ ಹೇಳ್ತಾ ಇದ್ದೀನಿ, ನಮ್ಮ ರಿಕವರಿ ಯಾವತ್ತೂ 12%ಕ್ಕಿಂತಲೂ ಕಡಿಮೆ ಇರಲ್ಲ. ಯಾಕಂತಂದ್ರೆ ಇದು ಡ್ರೈ ಏರಿಯಾ, ಡ್ರೈ ಏರಿಯಾ 40+ ಬಿಸಿಲಿದ್ದಾಗ ನೀರಿನ ಅಂಶ ಭಾಳ ಕಡಿಮೆ ಇರ್ತದೆ ಕಬ್ಬಿನಲ್ಲಿ. ಅದಕ್ಕೆ ಬೆಳಗಾವಿ, ಬಾಗಲಕೋಟು ಮತ್ತು ಮೈಸೂರು, ಮಂಡ್ಯ ಎಲ್ಲಕ್ಕಿಂತಲೂ ಹೆಚ್ಚಿಗೆ ರಿಕವರಿ ಕಲಬುರಗಿನಲ್ಲಿ ಬರ್ತದೆ. ಆದರೆ ಇವ್ರು ಕಡಿಮೆ ತೋರಿಸಿ ಮುಗ್ಧ ರೈತರಿಗೆ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ. ಇದನ್ನು ತಾವು ತಪ್ಪಿಸ್ಬೇಕು. ನಮ್ಮ ಕರೆಕ್ಟ್ ರಿಕವರಿ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡಿ 3300ಕ್ಕಿಂತ ಹೆಚ್ಚಿಗೆ ಬಂದ್ರೆ ನೀವು ಮುಂದೆ ನಮಗೆ ದುಡ್ಡು ಹಾಕ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನ ಮನವಿ ಇಷ್ಟೇ, ಎಲ್ಲ ರೈತರು ಸೋಮವಾರ 17ನೇ ತಾರೀಕು 10 ಗಂಟೆಗೆ NSL factory ಎದುರುಗಡೆ ದಯವಿಟ್ಟು ಎಲ್ಲರೂ ಬರಬೇಕು. ಈ ಹೋರಾಟ ಒಂದು ಯಶಸ್ವಿ ಮಾಡಿಸ್ಬೇಕು. ಇದು ರೈತ ಪರ ಹೋರಾಟ, ಕಬ್ಬು ಬೆಳೆಗಾರರ ಹಿತರಕ್ಷಣೆ ಕಾಪಾಡುವಂಥ ಹೋರಾಟ. ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾರೆ.